ಬಿಜೆಪಿ ಕಾರ್ಯಕರ್ತರಿಂದ ಸಂಭ್ರಮೋತ್ಸವ. ತುರ್ವಿಹಾಳ ಪಟ್ಟಣ ಪಂಚಾಯಿತಿಯ ನಾಲ್ಕನೇ ವಾರ್ಡ್ ಮುನಿಯಪ್ಪ ಬೆಳ್ಳಿ ಇವರು ಅಭೂತಪೂರ್ವ ವಿಜಯ ಸಾಧಿಸಿದ್ದಕ್ಕೆ ಮಸ್ಕಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ವಿಜಯೋತ್ಸವ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಸುರೇಶ್ ಅರಸೂರ್ ಅವರು, ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಚೇತನ್ ಪಾಟೀಲ್, ಮುಖಂಡರಾದ ಡಾಕ್ಟರ್ ಬಿಎಚ್ ದೀಪ್ತರ, ರಾಜು ನಾಯಕ್, ಶ್ರೀನಿವಾಸ್ ಇಲ್ಲೂರು, ಸುಗಣ್ಣ ಬಾಳಿಕಾಯಿ, ಪುರಸಭಾ ಸದಸ್ಯರಾದ ಮೌನೇಶ್ ಮುರಾರಿ, ರಮೇಶ್ ಗುಡ್ಸ್ಲಿ, ಮಸೂದ್ ಪಾಷಾ, ಸಂತೋಷ್, ಡಾಕ್ಟರ್ ಪತ್ತಾರ್, ಬಸವರಾಜ್ ಬುಕ್ಕಣ್ಣ, ಶರಣೇಗೌಡ, ಪೊಲೀಸ್ ಪಾಟೀಲ್, ಯಮುನಪ್ಪ ಬೋವಿ, ದುರ್ಗಾ ಪ್ರಸಾದ್, ಗೋವಿಂದಪ್ಪ ನಾಯಕ ರಂಗಾಪುರ, ಅಮರಯ್ಯ ಸೊಪ್ಪಿಮಠ, ಮಲ್ಲಯ್ಯ ಹಿರೇದಿನ್ನಿ, ಹನುಮೇಶ್ ನೀರ್ಲೂಟಿ, ಬಸವರಾಜ್ ಮಲ್ಕಾಪುರ, ವೆಂಕಟೇಶ್ ನಾಗರಬೆಂಚಿ, ಪಕ್ಷದ ಮುಖಂಡರು, ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು ಸಿಹಿ ಹಂಚಿ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆಯನ್ನ ಮಾಡಿದರು. ಬ್ಯೂರೋ ರಿಪೋರ್ಟ್ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, N K S TV four, Maski.
By ಎಲೆಕ್ಷನ್ನಲ್ಲಿ ನಾಲ್ಕನೇ ವಾರ್ಡಿನ ಇವತ್ತೇನೋ ನಮ್ಮೆಲ್ಲರ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಗೆಲುವು ಇದು. ಈ ಗೆಲುವಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯರಾದಂಥ ಪ್ರತಾಪ್ ಪಾಟೀಲರು ಮತ್ತು ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕ್ಯಾಂಡಿಡೇಟನ್ನು ಗೆಲ್ಲಿಸುವ ಮುಖಾಂತರ ಈ ದೇಶದಲ್ಲಿ ಹೊಸ ಒಂದು ಅಲೆಯನ್ನು ಸೃಷ್ಟಿಸಿದ್ದಾರೆ. ಈಗಾಗಲೇ ಭಾರತ ದೇಶಾದ್ಯಂತ ತಾವೆಲ್ಲದರೂ ಬೈ ಎಲೆಕ್ಷನ್ ನಡೆದರೆ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆಲುವಿನ ಸೂಚನೆಯಲ್ಲಿದ್ದಾರೆ, ಗೆದ್ದಿದ್ದಾರೆ. ಅದೇ ರೀತಿ ಕೂಡ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಲೋಕಲ್ ಎಲೆಕ್ಷನ್ ಭಾರತೀಯ ಜನತಾ ಪಾರ್ಟಿಗೆ ಜನ ಆಶೀರ್ವಾದ ಮಾಡ್ತಾರೆ. ಜನರ ಆಶೀರ್ವಾದಕ್ಕೆ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೀವಿ.
ತುರ್ವಿಹಾಳ ಪಟ್ಟಣ ಪಂಚಾಯಿತಿಯ ಈ ಒಂದು ಉಪಚುನಾವಣೆಯ ಗೆಲುವು ಆ ಪೂಜ್ಯ ಶಂಕರಲಿಂಗ ಶರಣರ ಒಂದು ಕೃಪಾಶೀರ್ವಾದದಿಂದ ಇವತ್ತು ನಾವು ಈ ಉಪಚುನಾವಣೆಯಲ್ಲಿ ಜಯಶಾಲಿಗಳಾಗಿದ್ದೇವೆ. ಇವತ್ತ ಈ ಒಂದು ಕಾಂಗ್ರೆಸ್ ಪಕ್ಷದ ದುರಾಡಳಿತವನ್ನು ಜನ ನೋಡಿ ಬೇಸತ್ತು ಇವತ್ತು ನಮಗೆ ಅಭೂತಪೂರ್ವವಾಗಿರುವಂಥ ಒಂದು ಬೆಂಬಲವನ್ನು ಕೊಡುವುದರ ಮೂಲಕ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸುವಲ್ಲಿ ಇವತ್ತು ಕಾರಣೀಕರ್ತರಾಗಿದ್ದಾರೆ. ಇವತ್ತು ಆ ನಾಲ್ಕನೇ ವಾರ್ಡಿನ ಎಲ್ಲ ಮಹನೀಯರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡುವುದರ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಉಪಚುನಾವಣೆಯಲ್ಲಿ ಜನರ ಆಶೀರ್ವಾದ ನಮಗೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆಗಿದೆ ಮತ್ತು ಈ ಒಂದು ಚುನಾವಣೆ ನಮ್ಮ ಇವು ಜ ಭಾರತೀಯ ಜನತಾ ಪಾರ್ಟಿಯ ಮುಂದಿನ ಒಂದು ಯಶಸ್ವಿನ ದಾರಿಯಾಗಿದೆ ಮತ್ತು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಮುಂದಿನ ದಿಕ್ಸೂಚಿಯಾಗಿದೆ ಅಂತ ಹೇಳ್ತಾ ಜನರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ.